ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಚಾಲೆಂಜಿಂಗ್ ಸ್ಟಾರ್ darsan, kiccha sudeep ಹಾಗೂ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ಈ ಮೂರು ಮಂದಿ ಕಳೆದ 20-25 ವರ್ಷಗಳಿಂದ ನಮ್ಮ ಕನ್ನಡ ಚಿತ್ರರಂಗದ ಪಿಲ್ಲರ್ಗಳು ಅಂದರೆ ತಪ್ಪಾಗಲ್ಲ. ಅತಿ ಹೆಚ್ಚು ಫ್ಯಾನ್ಸ್ ಫಾಲೋವಿಂಗ್ ಹೊಂದಿರುವ ಇವರ ಚಿತ್ರಗಳು ವರ್ಷದಲ್ಲಿ 2ರಿಂದ 3 ರಿಲೀಸ್ ಆಗ್ತಾ ಇತ್ತು. ಇವರ ಸಿನಿಮಾಗಳು ರಿಲೀಸ್ ಆದರೆ ರಾಜ್ಯಾದ್ಯಂತ ಸೆಲೆಬ್ರೇಷನ್ ಮುಗಿಲು ಮುಟ್ತಿತ್ತು. ಸಿನಿಮಾ ಇಂಡಸ್ಟ್ರಿಗೆ ಇವರ ಎಂಟ್ರಿ ಆದಮೇಲೆ ಈ ಮೂರು ನಟರ ಸಿನಿಮಾಗಳು ಯಾವ ವರ್ಷ ಎಷ್ಟೆಷ್ಟು ಸಿನಿಮಾಗಳು ರಿಲೀಸ್ ಆದವು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ವಿಡಿಯೋದಲ್ಲಿ ಈ ಮೂರು ಸ್ಟಾರ್ಗಳು ಬೇರೆ ಭಾಷೆಯಲ್ಲಿ ಆಕ್ಟ್ ಮಾಡಿರೋದು ಹಾಗೆ ಗೆಸ್ಟ್ ಅಪಿಯರೆನ್ಸ್ ಮಾಡಿರೋದನ್ನ ಹೊರತುಪಡಿಸಿ ಪೂರ್ಣ ಪ್ರಮಾಣದ ನಾಯಕ ನಟನಾಗಿ ನಮ್ಮ ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿರೋದನ್ನ ಮಾತ್ರ ಈ ವಿಡಿಯೋದಲ್ಲಿ ಲೀಸ್ಟ್ ಮಾಡಿದ್ದೀನಿ. ಈ ಮೂವರ ಪೈಕಿ ಮೊದಲಿಗೆ ನಾಯಕ ನಟನಾಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿರೋದು ಅಂದರೆ ಕಿಚ್ಚ ಸುದೀಪ್ ರವರು. 1997ರಲ್ಲಿ ತಾಯವ್ವ ಚಿತ್ರದಿಂದ ತಮ್ಮ ಸಿನಿ ಜರ್ನಿ ಪ್ರಾರಂಭ ಮಾಡ್ತಾರೆ. ಆನಂತರ ರಮೇಶ್ ಅರವಿಂದ್ ರವರ ಜೊತೆ ಸೇರಿ ಪ್ರತ್ಯರ್ಥ ಅಂತ ಒಂದು ಸಿನಿಮಾನ ಮಾಡ್ತಾರೆ. ಅದು 1999ರಲ್ಲಿ ರಿಲೀಸ್ ಆಗುತ್ತೆ. ಮತ್ತೆ ಪೂರ್ಣ ಪ್ರಮಾಣದ ನಾಯಕ ನಟನಾಗಿ 2000 ಇಸ್ವಿಯಲ್ಲಿ ವರ್ಷ ಅಂತ ಒಂದು ಸಿನಿಮಾನ ಮಾಡ್ತಾರೆ. 2001ರಲ್ಲಿ ದರ್ಶನ್ ರವರ ಎಂಟ್ರಿ ಆಗುತ್ತೆ. ದರ್ಶನ್ ರವರ ಮೊದಲ ಚಿತ್ರ ಮೆಜೆಸ್ಟಿಕ್ 2001ರಲ್ಲಿ ರಿಲೀಸ್ ಆಗುತ್ತೆ. ಅದೇ ವರ್ಷ ಕಿಚ್ಚ ಸುದೀಪ್ ರವರ ಹುಚ್ಚ ಹಾಗೂ ವಾಲಿ ಅಂತ ಇವೆರಡು ಸಿನಿಮಾಗಳು ರಿಲೀಸ್ ಆಗ್ತವೆ. 2007ರಲ್ಲಿ ಇವರಿಬ್ಬರ ಜೊತೆ ಪುನೀತ್ ರವರು ರೇಸ್ ಇಳಿತಾರೆ. 2007ರಲ್ಲಿ ಪುನೀತ್ ರವರ ಮೊದಲ ಚಿತ್ರ ಅಪ್ಪು ರಿಲೀಸ್ ಆಗುತ್ತೆ. ಹಾಗೆ ದರ್ಶನ್ ರವರ ಧ್ರುವ, ನಿನಗೋಸ್ಕರ, ಕಿಟ್ಟಿ ಈ ಮೂರು ಚಿತ್ರಗಳು ರಿಲೀಸ್ ಆಗ್ತವೆ. ಕಿಚ್ಚ ಸುದೀಪ್ ರವರದ್ದು ಕೂಡ ಮೂರು ಚಿತ್ರಗಳು ರಿಲೀಸ್ ಆಗ್ತವೆ, ಚಂದು, ದಮ್ ಹಾಗೆ ನಂದಿ. 2003ರಲ್ಲಿ ಪುನೀತ್ ರವರ ಅಭಿ ಅನ್ನೋ ಒಂದು ಸಿನಿಮಾ ರಿಲೀಸ್ ಆದರೆ ಕಿಚ್ಚ ಸುದೀಪ್ ರವರ ಕಿಚ್ಚ, ಪಾರ್ಥ, ಸ್ವಾತಿ ಮುತ್ತು ಈ ಮೂರು ಸಿನಿಮಾಗಳು ರಿಲೀಸ್ ಆಗ್ತವೆ. ಈ ವರ್ಷ ದರ್ಶನ್ ರವರ 6 ಸಿನಿಮಾಗಳು ರಿಲೀಸ್ ಆಗ್ತವೆ. ದರ್ಶನ್ ರವರ ಕೆರಿಯರಲ್ಲೇ ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ಹಿಟ್ ಆದಂತಹ ಕರಿಯ, ಲಾಲಿಯಾಡು, ನೀನಂದ್ರೆ ಇಷ್ಟ, ಲಂಕೇಶ್ ಪತ್ರಿಕೆ, ನನ್ನ ಪ್ರೀತಿಯ ರಾಮು, ದಾಸ ಸೇರಿದಂತೆ 2003ರಲ್ಲಿ ದರ್ಶನ್ ರವರ 6 ಸಿನಿಮಾಗಳು ರಿಲೀಸ್ ಆಗ್ತವೆ. 2004ರಲ್ಲಿ ಪುನೀತ್ ರವರ ವೀರ ಕನ್ನಡಿಗ, ಮೌರ್ಯ ಸೇರಿದಂತೆ 2 ಚಿತ್ರಗಳು ರಿಲೀಸ್ ಆಗ್ತವೆ. ಕಿಚ್ಚ ಸುದೀಪ್ ರವರದ್ದು ಕೂಡ ಈ ವರ್ಷ 2 ಸಿನಿಮಾಗಳು ರಿಲೀಸ್ ಆಗ್ತವೆ, ರಂಗ SSLC ಹಾಗೆ ನಲ್ಲ. 2004ರಲ್ಲೂ ಕೂಡ ದರ್ಶನ್ ರವರ 6 ಚಿತ್ರಗಳು ರಿಲೀಸ್ ಆಗ್ತವೆ, ಧರ್ಮ, ಅಣ್ಣವರು, ದರ್ಶನ್ ಭಗವಾನ್, ಕಲಾಸಿಪಾಳ್ಯ ಹಾಗೆ ಸರ್ದಾರ. 2005ರಲ್ಲಿ ಆಕಾಶ್, ನಮ್ಮ ಬಸವ ಸೇರಿದಂತೆ ಪುನೀತ್ ರವರ 2 ಸಿನಿಮಾಗಳು ರಿಲೀಸ್ ಆದರೆ ಕಿಚ್ಚ ಸುದೀಪ್ ರವರದ್ದು ಮಹಾರಾಜ, ಕಾಶಿ ಫ್ರಮ್ ವಿಲೇಜ್, ಸೈ, ನಮ್ಮಣ್ಣ ಸೇರಿದಂತೆ 4 ಚಿತ್ರಗಳು ರಿಲೀಸ್ ಆಗ್ತವೆ. ಈ ವರ್ಷ ದರ್ಶನ್ ರವರದ್ದು 3 ಸಿನಿಮಾಗಳು ರಿಲೀಸ್ ಆಗ್ತವೆ, ಅಯ್ಯ, ಶಾಸ್ತ್ರಿ ಹಾಗೆ ಸ್ವಾಮಿ. 2006ರಲ್ಲಿ ಪುನೀತ್ ರವರ ಅಜಯ್ ಅನ್ನೋ ಒಂದು ಸಿನಿಮಾ ರಿಲೀಸ್ ಆದರೆ ಕಿಚ್ಚ ಸುದೀಪ್ ರವರದ್ದು My Autograph, Tirupati, Hubballi, Care of Footpath ಸೇರಿದಂತೆ 4 ಚಿತ್ರಗಳು ರಿಲೀಸ್ ಆಗ್ತವೆ. ಈ ವರ್ಷ ದರ್ಶನ್ ರವರದ್ದು ಮಂಡ್ಯ, ಸುಂಟರಗಾಳಿ, ದತ್ತ, ತಂಗಿಗಾಗಿ ಸೇರಿದಂತೆ ಅವರದ್ದು ಕೂಡ 4 ಚಿತ್ರಗಳು ರಿಲೀಸ್ ಆಗ್ತವೆ. 2007ರಲ್ಲಿ ಪುನೀತ್ ರವರ ಅರಸು, ಮಿಲನ ಇವೆರಡು ಸಿನಿಮಾಗಳು ರಿಲೀಸ್ ಆದರೆ ನಂಬರ್ 73 ಶಾಂತಿನಿವಾಸ, ಮಾತಾಡ್ ಮಾತಾಡ್ ಮಲ್ಲಿಗೆ ಸೇರಿದಂತೆ ಕಿಚ್ಚ ಸುದೀಪ್ ರವರದ್ದು ಕೂಡ 2 ಸಿನಿಮಾಗಳು ರಿಲೀಸ್ ಆಗ್ತವೆ. ಈ ವರ್ಷ ದರ್ಶನ್ ರವರದ್ದು 4 ಸಿನಿಮಾಗಳು ರಿಲೀಸ್ ಆಗ್ತವೆ, ಭೂಪತಿ, ಅನಾಥರು, ಸ್ನೇಹನ ಪ್ರೀತಿನ ಹಾಗೆ ಈ ಬಂಧನ.
2008ರಲ್ಲಿ ಪುನೀತ್ ರವರ ಬಿಂದಾಸ್, ವಂಶಿ ಇವೆರಡು ಸಿನಿಮಾಗಳು ರಿಲೀಸ್ ಆದರೆ ಕಿಚ್ಚ ಸುದೀಪ್ ರವರದ್ದು ಗೂಳಿ, ಮುಸ್ಸಂಜೆ ಮಾತು, ಕಾಮಣ್ಣನ ಮಕ್ಕಳು, ಮಸ್ತ್ ಮಜಾ ಮಾಡಿ ಸೇರಿದಂತೆ ನಾಲ್ಕು ಚಿತ್ರಗಳು ರಿಲೀಸ್ ಆಗ್ತವೆ. ದರ್ಶನ್ ರವರದ್ದು ಕೂಡ ಈ ವರ್ಷ ನಾಲ್ಕು ಚಿತ್ರಗಳು ರಿಲೀಸ್ ಆಗ್ತವೆ. ಗಜ, ಇಂದ್ರ, ಅರ್ಜುನ್ ಹಾಗೆ ನವಗ್ರಹ. 2009ರಲ್ಲಿ ಪುನೀತ್ ರವರದ್ದು ಎರಡು ಸಿನಿಮಾಗಳು ರಿಲೀಸ್ ಆಗ್ತವೆ. ರಾಜ್ the ಸೋಮ್ಯಾನ್ ಹಾಗೆ ರಾಮ್. ಕಿಚ್ಚ ಸುದೀಪ್ ರವರದ್ದು ಈ ವರ್ಷ ವೀರಮದಕರಿ ಒಂದೇ ಸಿನಿಮಾ ರಿಲೀಸ್ ಆಗುತ್ತೆ. ಈ ವರ್ಷ ದರ್ಶನ್ ರವರದ್ದು ಯೋಧ, ಅಭಯ್, ಪೊರ್ಕಿ ಸೇರಿದಂತೆ ಮೂರು ಚಿತ್ರಗಳು ರಿಲೀಸ್ ಆಗ್ತವೆ. 2010ರಲ್ಲಿ ಜಾಕಿ, ಪೃಥ್ವಿ ಇವೆರಡು ಪುನೀತ್ ರವರ ಸಿನಿಮಾಗಳು ರಿಲೀಸ್ ಆದರೆ ಜಸ್ಟ್ ಮಾತ್ ಮಾತಲ್ಲಿ ಮಿಸ್ಟರ್ ತೀರ್ಥ, ಕಿಚ್ಚ ಹುಚ್ಚ, ವೀರ ಪರಂಪರೆ ಸೇರಿದಂತೆ ಕಿಚ್ಚ ಸುದೀಪ್ ರವರದ್ದು ನಾಲ್ಕು ಚಿತ್ರಗಳು ರಿಲೀಸ್ ಆಗ್ತವೆ. ಈ ವರ್ಷ ದರ್ಶನ್ ರವರ ಶೌರ್ಯ ಅನ್ನೋ ಒಂದು ಸಿನಿಮಾ ಮಾತ್ರ ರಿಲೀಸ್ ಆಗುತ್ತೆ.
2011ರಲ್ಲಿ ಪುನೀತ್ ರವರ ಹುಡುಗರು, ಪರಮಾತ್ಮ ಈ ಎರಡು ಸಿನಿಮಾಗಳು ರಿಲೀಸ್ ಆದರೆ ಕೆಂಪೇಗೌಡ, ವಿಷ್ಣುವರ್ಧನ ಪೊಲೀಸ್ ಸ್ಟೋರಿ ಸೇರಿದಂತೆ ಕಿಚ್ಚ ಸುದೀಪ್ ರವರದ್ದು ಮೂರು ಸಿನಿಮಾಗಳು ರಿಲೀಸ್ ಆಗ್ತವೆ. ಈ ವರ್ಷ ದರ್ಶನ್ ರವ್ರದ್ದು ಕೂಡ ಮೂರು ಸಿನಿಮಾಗಳು ರಿಲೀಸ್ ಆಗ್ತವೆ. ಬಾಸ್, ಪ್ರಿನ್ಸ್ ಹಾಗೆ ಸಾರಥಿ.
2012ರಲ್ಲಿ ಪುನೀತ್ ರವರ ಅಣ್ಣ ಬಾಂಡ್ ಮತ್ತು ಯಾರೇ ಕೂಗಾಡಲಿ ಇವೆರಡು ಸಿನಿಮಾಗಳು ರಿಲೀಸ್ ಆದರೆ ಕಿಚ್ಚ ಸುದೀಪ್ ರವರ ಯಾವುದೇ ಕನ್ನಡ ಚಿತ್ರ ರಿಲೀಸ್ ಆಗಲ್ಲ. ಈ ವರ್ಷ ದರ್ಶನ್ ರವರ ಚಿಂಗಾರಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇವೆರಡು ಸಿನಿಮಾಗಳು ರಿಲೀಸ್ ಆಗ್ತವೆ. 2013ರಲ್ಲಿ ಪುನೀತ್ ರವರ ಯಾವುದೇ ಸಿನಿಮಾ ರಿಲೀಸ್ ಆಗಲ್ಲ. ರೀಸನ್ ಏನು ಅಂತ ಇದಕ್ಕೆ ಡೆಡಿಕೇಟ್ ಆಗಿ ಒಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇದ್ದವರು ಹೋಗಿ ಕ್ಲಿಕ್ ಮಾಡಿ ನೋಡಿ. 2013ರಲ್ಲಿ ಕಿಚ್ಚ ಸುದೀಪ್ ರವರ ವರದನಾಯಕ ಹಾಗೆ ಬಚ್ಚನ್ ಇವೆರಡು ಸಿನಿಮಾಗಳು ರಿಲೀಸ್ ಆದರೆ ದರ್ಶನ್ ರವರ ಬುಲ್ಬುಲ್ ಹಾಗೆ ಬೃಂದಾವನ ರಿಲೀಸ್ ಆಗುತ್ತೆ. 2014ರಲ್ಲಿ ಪುನೀತ್ ರವರ ನಿನ್ನಿಂದಲೇ ಪವರ್ ಇವೆರಡು ಸಿನಿಮಾಗಳು ರಿಲೀಸ್ ಆದರೆ ಕಿಚ್ಚ ಸುದೀಪ್ ರವರ ಮಾಣಿಕ್ಯ ಅನ್ನೋ ಒಂದು ಸಿನಿಮಾ ಮಾತ್ರ ರಿಲೀಸ್ ಆಗುತ್ತೆ. ಈ ವರ್ಷ ದರ್ಶನ್ ರವರದ್ದು ಕೂಡ ಒಂದೇ ಸಿನಿಮಾ ರಿಲೀಸ್ ಆಗುತ್ತೆ, ಅದು ಅಂಬರೀಷ. 2015ರಲ್ಲಿ ಮೈತ್ರಿ, ರಣವಿಕ್ರಮ ಸೇರಿದಂತೆ ಪುನೀತ್ ರವರ ಎರಡು ಸಿನಿಮಾಗಳು ರಿಲೀಸ್ ಆದರೆ ಕಿಚ್ಚ ಸುದೀಪ್ ರವರ ರನ್ನ ಅನ್ನೋ ಒಂದು ಸಿನಿಮಾ ಮಾತ್ರ ರಿಲೀಸ್ ಆಗುತ್ತೆ. ಈ ವರ್ಷ ದರ್ಶನ್ ರವರದ್ದು ಕೂಡ ಐರಾವತ ಅನ್ನೋ ಒಂದು ಸಿನಿಮಾ ಮಾತ್ರ ರಿಲೀಸ್ ಆಗುತ್ತೆ. 2016ರಲ್ಲಿ ಪುನೀತ್ ರವರ ಎರಡು ಸಿನಿಮಾಗಳು ರಿಲೀಸ್ ಆಗ್ತವೆ. ಚಕ್ರವ್ಯೂಹ ಮತ್ತು ಪುನೀತ್ ರವರ 25ನೇ ಚಿತ್ರವಾದ ದೊಡ್ಡಮನೆ ಹುಡುಗ. ಕಿಚ್ಚ ಸುದೀಪ್ ರವರದ್ದು ಕೂಡ ಈ ವರ್ಷ ಎರಡು ಸಿನಿಮಾಗಳು ರಿಲೀಸ್ ಆಗ್ತವೆ. ಕೋಟಿಗೊಬ್ಬ 2 ಹಾಗೆ ಮುಕುಂದ ಮುರಾರಿ. ಈ ವರ್ಷ ದರ್ಶನ್ ರವರದ್ದು ಕೂಡ ಎರಡು ಸಿನಿಮಾಗಳು ರಿಲೀಸ್ ಆಗ್ತವೆ. ವಿರಾಟ್ ಹಾಗೆ ಜಗ್ಗುದಾದ. 2017ರಲ್ಲಿ ಪುನೀತ್ ರವರ ಇಂಡಸ್ಟ್ರಿ ಹಿಟ್ ಚಿತ್ರವಾದ ರಾಜ್ಕುಮಾರ ಹಾಗೆ ಅಂಜನಿ ಪುತ್ರ ಇವೆರಡು ಸಿನಿಮಾಗಳು ರಿಲೀಸ್ ಆದರೆ ಕಿಚ್ಚ ಸುದೀಪ್ ರವರ ಹೆಬ್ಬುಲಿ ಅನ್ನೋ ಒಂದು ಸಿನಿಮಾ ಮಾತ್ರ ರಿಲೀಸ್ ಆಗುತ್ತೆ. ಈ ವರ್ಷ ದರ್ಶನ್ ರವರ ಎರಡು ಸಿನಿಮಾಗಳು ರಿಲೀಸ್ ಆಗ್ತವೆ. ಚಕ್ರವರ್ತಿ ಹಾಗೆ ತಾರಕ್. 2018ರಲ್ಲಿ ಪುನೀತ್ ಹಾಗೂ ದರ್ಶನ್ ರವರ ಯಾವುದೇ ಸಿನಿಮಾ ರಿಲೀಸ್ ಆಗಲ್ಲ. ಕಿಚ್ಚ ಸುದೀಪ್ ರವರದ್ದು ಅಂಬಿ ನಿಂಗ್ ವಯಸ್ಸಾಯ್ತೋ, the villain ಇವೆರಡು ಸಿನಿಮಾಗಳು ರಿಲೀಸ್ ಆಗ್ತವೆ. 2019ರಲ್ಲಿ ಪುನೀತ್ ರವರ ನಟ ಸಾರ್ವಭೌಮ ಅನ್ನೋ ಒಂದು ಸಿನಿಮಾ ರಿಲೀಸ್ ಆದರೆ ಕಿಚ್ಚ ಸುದೀಪ್ ರವರದ್ದು ಕೂಡ ಪೈಲ್ವಾನ್ ಅನ್ನೋ ಒಂದು ಸಿನಿಮಾ ಮಾತ್ರ ರಿಲೀಸ್ ಆಗುತ್ತೆ. ಈ ವರ್ಷ ದರ್ಶನ್ ರವರದ್ದು ಯಜಮಾನ, ಕುರುಕ್ಷೇತ್ರ, ಒಡೆಯ ಸೇರಿದಂತೆ ಮೂರು ಚಿತ್ರಗಳು ರಿಲೀಸ್ ಆಗ್ತವೆ. 2020ರಲ್ಲಿ ಈ ಮೂವರ ಯಾವುದೇ ಸಿನಿಮಾಗಳು ರಿಲೀಸ್ ಆಗಲ್ಲ. ಕಾರಣ ಏನು ಅಂತ ನಾನೇನು ಹೇಳಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತು, ಕೋವಿಡ್ನಿಂದ ಅಂತ. 2021ರಲ್ಲಿ ಪುನೀತ್ ರವರ ಯುವರತ್ನ ರಿಲೀಸ್ ಆದರೆ ಕಿಚ್ಚ ಸುದೀಪ್ ರವರದ್ದು ಕೋಟಿಗೊಬ್ಬ 3 ರಿಲೀಸ್ ಆಗುತ್ತೆ. ದರ್ಶನ್ ರವರದ್ದು ಕೂಡ ಈ ವರ್ಷ ಒಂದೇ ಸಿನಿಮಾ ರಿಲೀಸ್ ಆಗುತ್ತೆ, ಅದು ರಾಬರ್ಟ್.
2022 ಈ ಹೊತ್ತಿಗೆ ಪುನೀತ್ ರವರು ನಮ್ಮನ್ನೆಲ್ಲರನ್ನು ಅಗಲಿದ್ದರು. ಅವರ ಕಟ್ಟಕಡೆಯ ಚಿತ್ರಗಳಾದ ಜೇಮ್ಸ್, ಗಂಧದ ಗುಡಿ ಇವೆರಡು ಚಿತ್ರಗಳು 2022ರಲ್ಲಿ ರಿಲೀಸ್ ಆಗ್ತವೆ. ಕಿಚ್ಚ ಸುದೀಪ್ ಅವರದ್ದು ವಿಕ್ರಾಂತ್ ರೋಣ ಇದೇ ವರ್ಷ ರಿಲೀಸ್ ಆಗುತ್ತೆ. ಈ ವರ್ಷ ದರ್ಶನ್ ರವರ ಯಾವುದೇ ಸಿನಿಮಾ ರಿಲೀಸ್ ಆಗಲ್ಲ. 2023ರಲ್ಲಿ ಸುದೀಪ್ ರವರ ಕಬ್ಜಾ ರಿಲೀಸ್ ಆದರೆ ದರ್ಶನ್ ರವರ ಕ್ರಾಂತಿ ಮತ್ತು ಕಾಟೇರ ಇವೆರಡು ಸಿನಿಮಾಗಳು ರಿಲೀಸ್ ಆಗ್ತವೆ. 2024ರಲ್ಲಿ ಪುನೀತ್ ರವರ ಜಾಕಿ ಚಿತ್ರ ಅವರ ಬರ್ತ್ಡೇಗೆ ರೀ ರಿಲೀಸ್ ಆಗುತ್ತೆ. ಕಿಚ್ಚ ಸುದೀಪ್ ರವರ ಮ್ಯಾಕ್ಸ್ ರಿಲೀಸ್ ಆಗುತ್ತೆ. ದರ್ಶನ್ ರವರ ಯಾವುದೇ ಸಿನಿಮಾ ಕೂಡ ರಿಲೀಸ್ ಆಗಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.